welcome back to world of spices diaries in the 24 carat resto bar in yamuna square kulai mangaluru Teve. let's explore this amazing place together wow swimming pool nodi, a perfect spot to relax click some photos or just enjoy the vibe ಈ ರೆಸ್ಟೋರೆಂಟ್ ಅಲ್ಲಿ ಅಮೇಸಿಂಗ್ ಹಾಸ್ಪಿಟಾಲಿಟಿ ಮತ್ತು ಶಾಂತ ವಾತಾವರಣವನ್ನು ನೋಡಬಹುದು ಪರ್ಫೆಕ್ಟ್ ಫಾರ್ ಫ್ಯಾಮಿಲಿ ಔಟಿಂಗ್ಸ್ ಆರ್ ಹ್ಯಾಂಗಿಂಗ್ ಔಟ್ ವಿತ್ ಫ್ರೆಂಡ್ಸ್ ಇಲ್ಲಿ ಈಗ ನಾವು ಫ್ಯಾಮಿಲಿ ಜೊತೆಗೆ ಬಂದಿದ್ದೇವೆ ಸೊ ನಾವು ಟಾಕ್ ಅಬೌಟ್ ದ ಫುಡ್ ಇಲ್ಲಿ ಸ್ಟಾರ್ಟರ್ ನಿಂದ ಡೆಸರ್ಟ್ ವರೆಗೆ ವಿವಿಧ ಡಿಶಸ್ ಲಭ್ಯವಿದೆ ಎವ್ರಿಥಿಂಗ್ ಇಸ್ ಫ್ರೆಶ್ಲಿ ಪ್ರಿಪೇರ್ಡ್ ಅಂಡ್ ಟೇಸ್ಟ್ ಅಮೇಸಿಂಗ್ Starting with the mandatory, my favorite chicken mancho soup. Followed by chicken chili, chicken lollipop, chicken salad. Mangalorean sandhay, fish lovers by heart. Illa meal complete agal. Superbly garnished kingfish masala. Taste unto wow. Next, we have chicken ghee roast. And my all-time favorite Maravai pundi. Just look at these vibrant flavors wow my favorite With chilled watermelon juice and finally the sweet ending tiramisu and brownie sizzlers perfect way to end a fantastic meal ಇಲ್ಲಿ ಮಕ್ಕಳಿಗೆ ವಿಶೇಷ ಆಟದ ಪ್ರದೇಶವಿದೆ ನಿಮ್ಮ ಮಕ್ಕಳಿಗೆ ಆಟದಲ್ಲಿ ತುಂಬಾ ಮನរಂಜನೆ ಸಿಗುತ್ತದೆ your kids will have lots of fun playing while you enjoy your meal ಓಕೆ ದ್ಯಾಟ್ ಚಿಕ್ ಫಾರ್ ಟುಡೇಸ್ ಬ್ಲಾಕ್ ಫ್ರಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಬಾರ್ ಕುಳಾಯ್ ಮಂಗಳೂರು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಡೋಂಟ್ ಫರ್ಗೆಟ್ ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಟು ವರ್ಲ್ಡ್ ಆಫ್ ಸ್ಪೈಸಸ್ ಡೈರೀಸ್ ಫಾರ್ ಮೋರ್ ಅಮೇಜಿಂಗ್ ಫುಡ್ ಆ್ಯಂಡ್ ಟ್ರಾವೆಲ್ ಎಕ್ಸ್ಪೀರಿಯೆನ್ಸ್ ಇದು ವರ್ಲ್ಡ್ ಆಫ್ ಸ್ಪೈಸಸ್ ಡೈರೀಸ್ ಮುಂದಿನ ವೀಡ್ಯದಲ್ಲಿ ಮತ್ತೆ ಭೇಟಿಯಾಗೋಣ ಅಷ್ಟರವರೆಗೆ ನಿಮ್ಮನ್ನು ನೀವು ಕಾಳಜಿ ವಹಿಸಿ ಸಂತೋಷವಾಗಿರಿ ಬೈ ಬಾಯ್